Hi friends, welcome back to my channel. So ಇವತ್ತು ಆಂಧ್ರ ಸ್ಟೈಲಲ್ಲಿ gongura Pappu ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಒಮ್ಮೆ ಟ್ರೈ ಮಾಡಿ ನೋಡಿ ನೀವು. ಹಾಗೆ ಹೋಟೆಲ್ಗಳಲ್ಲೆಲ್ಲ ಆಂಧ್ರದಲ್ಲಿ ತುಂಬ ಜಾಸ್ತಿ ಸಿಗುತ್ತೆ ಈ ಥರ ಸ್ಪೆಷಲ್ಲಾಗಿ. ಸೊ ಎಲ್ಲರಿಗೂ ಆ ರೀತಿ ಮಾಡೋದಕ್ಕೆ ಬರೋದಿಲ್ಲ. ಸೊ ಕೆಲವೊಬ್ಬರು ಎಲ್ಲದನ್ನು ಮಾಡೋ ಕ್ರಮ ಹಾಗೆ ಮಾಡೋ ವಿಧಾನ ಅನ್ನೋದಿರುತ್ತಲ್ಲ, ಸೊ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಸೊ ಈ ರೀತಿ ನೀವು Andhra style gongura Pappu ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ತಟ್ಟೆ ತಿನ್ನೋ ಜಾಗದಲ್ಲಿ ಒಂದೂವರೆ ತಟ್ಟೆ ಅನ್ನ ತಿನ್ನೋ ಟೇಸ್ಟ್ ಇರುತ್ತೆ, ಮಸ್ತಾಗಿ ಟೇಸ್ಟ್ ಇರುತ್ತೆ. ಸೊ ಮಾಡೋದು ಹೇಗೆ ಅಂತ ಫಾಸ್ಟಾಗಿ ನೋಡ್ಕೊಂಬಿಡೋಣ. ನೋಡಿ, ಮೊದಲನೇದಾಗಿ ನಾನಿಲ್ಲಿ ಒಂದು ಕಪ್ಪು ಬೇಳೆನ ತೊಳೆದ್ಬಿಟ್ಟು ಒನ್ ಅವರ್ ಮುಂಚೆ ನೆನೆಸಿದ್ದೀನಿ. ಇದನ್ನು ಒನ್ ಅವರ್ ಮುಂಚೆ ನೆನೆಸ್ಕೊಂಡೇ ನೀವು ಮಾಡಬೇಕು, ಆವಾಗಲೇ ಚೆನ್ನಾಗಿ ಬರೋದು. ಸೊ ನೀವು ಈ ರೀತಿ ಒಂದು one hour one half an hour ನೆನೆಸ್ಬಿಡಿ. ಅಷ್ಟರಲ್ಲಿ ಸೊಪ್ಪೇನಾರು ಇದ್ದರೆ ಬಿಡಿಸ್ಕೊಂಬಿಡಿ. ಇದು ನೆಂದಿದೆ ಇವಾಗ. ನಾನು ಇವಾಗ ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಮೆತ್ತಗಾಗೋ ಥರ ವಿಸಿಲ್ಸ್ ಹಾಕ್ಸ್ಕೊಳ್ಳಿ. ಅಂದರೆ ನಾವು ಮಾಮೂಲಿ ಸಾಂಬಾರಿಗೆ ಒಂದು ಎರಡು ಹಾಕ್ತೀವಲ್ಲ, ಇದಕ್ಕೊಂದು ಮೂರು ನಾಲ್ಕು ಹಾಕ್ಸ್ಕೊಳ್ಳಿ, ಪರವಾಗಿಲ್ಲ. ಒಟ್ನಲ್ಲಿ ಸಾಫ್ಟ್ ಆಗಬೇಕು. ನೀವು ಎಷ್ಟು ಹಾಕ್ಸ್ಕೊತೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಸಾಫ್ಟ್ ಆಗೋದು ಇಂಪಾರ್ಟೆಂಟ್ ಅಷ್ಟೇ. ಸೊ ನೀವು ಸಾಫ್ಟಾಗಿ ಬೇಯಿಸ್ಕೊಳ್ಳಿ ಇದನ್ನು. ಈಗ ಸ್ಟವ್ನ ಆನ್ ಮಾಡ್ಕೊಂಡು ನಾನು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪೌಡರ್ನ ಹಾಕ್ಕೊಂಡು ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡು ನಾವು ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ವಿಸಿಲ್ಸ್ ಹಾಕ್ಸೋಣ. ಇಷ್ಟೇ ಫ್ರೆಂಡ್ಸ್. ಇವಾಗ ಇದನ್ನು ಕ್ಲೋಸ್ ಮಾಡೋಣ. ನಾನೀಗ ಕ್ಲೋಸ್ ಮಾಡಿದ್ದೀನಿ. ಸೊ ನಮಗೆ ಇವಾಗ ಮೂರು ವಿಸಿಲ್ ನಾಲ್ಕು ವಿಸಿಲ್ ಆಗಲಿ. ಸೊ ನಿಮಗೆ ಬೇಳೆ ಎಷ್ಟು ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಮಾತ್ರ ಸೇರಿಸ್ಕೊಳ್ಳಿ, ತುಂಬ ಜಾಸ್ತಿ ಸೇರಿಸ್ಕೋಬೇಡಿ. ಇದಕ್ಕೆ ತುಂಬ ನೀರು ಅವಶ್ಯಕತೆ ಇರಲ್ಲ. ಸೊ ಗಟ್ಟಿಯಾಗೇ ಮಾಡೋದು ಇದನ್ನು. ಸೊ ಹಾಗಾಗಿ ನೀರು ಸ್ವಲ್ಪ ಕಮ್ಮಿ ಹಾಕಿ ಬೇಳೆ ಬೆಂದರೆ ಸಾಕು, ಅಷ್ಟು ನೀರನ್ನು ನೋಡಿ ಹಾಕ್ಕೊಳ್ಳಿ. ನೋಡಿ, ಇದು ನಮ್ಮ ನಮ್ಮ ಸೈಡೆಲ್ಲ ಇದು ಪುಂಡೆ ಸೊಪ್ಪು ಅಂತ ಹೇಳಿ ಕರೀತಾರೆ, ಪುಂಡಿ ಸೊಪ್ಪು ಅಂತಾರೆ, ಪುಂಡೆ ಸೊಪ್ಪು ಅಂತಾರೆ. ಸೊ ಇದು ಆಂಧ್ರ ಸೈಡೆಲ್ಲ ಗೋಂಗೂರ ಅಂತಾರೆ. ಸೊ ನೋಡಿ, ಈ ಥರ ಇರುತ್ತೆ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ನೋಡಿ, ಈ ಥರ ಇರುತ್ತೆ. ಸೊ ನಾನು ಇದನ್ನು ನೀಟಾಗಿ ತೊಳ್ಕೊಂಡು ಸ್ವಲ್ಪ ಒಂದು ಎರಡೆರಡು ಪೀಸ್ ಆಗೋ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಾಕುವಲ್ಲಿ. ಸೊ ಈ ಥರ ಎಲ್ಲ ಕಟ್ ಮಾಡಿಕೊಂಡು ನೀಟಾಗಿ ತೊಳ್ಕೊಂಡು ಇಟ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಆಯಿಲ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಕಡಲೆಬೇಳೆ ಸ್ವಲ್ಪ ಹಾಕೊಳ್ಳೋಣ. ಹಾಗೆ ಸ್ವಲ್ಪ ಉದ್ದಿನಬೇಳೆ. ನೋಡಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ನಾವು ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಸೇರಿಸ್ಕೊಳ್ಳೋಣ.
ಈಗ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಹಾಗೆ ಸಣ್ಣದಾಗಿ ಹೆಚ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಪಪ್ಪು. ಈ ಥರ ಅಂದರೆ gongura Pappu ಅಂತಾರೆ. ಗೋಂಗೂರ ಈ ಐಟಮ್ ಏನೇ ಮಾಡಿದ್ರು ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಈ ಥರ ದಪ್ಪ ದಪ್ಪ ಮೀಡಿಯಮ್ ಆಗಿ ಹೆಚ್ಕೊಂಡಿದ್ದೀನಿ ಈರುಳ್ಳಿ ಎರಡು, ಅದನ್ನು ಕೂಡ ಸೇರಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವೀಗ ಟೊಮೆಟೊ ಕೂಡ ಸ್ವಲ್ಪ ಸೇರಿಸ್ಕೊಂಬಿಡೋಣ. ನಾನಿಲ್ಲಿ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಸಾಫ್ಟ್ ಆಗಬೇಕು, ಆ ರೀತಿ ನೀವು ಬಾಯ್ಲ್ ಮಾಡ್ಕೋಬೇಕು. ಟೊಮೆಟೊ ಫುಲ್ ಸಾಫ್ಟ್ ಆಗಬೇಕು. ಬೇಕಾದ್ರೆ ನೀವು ಈ ಟೈಮಲ್ಲಿ ಸ್ವಲ್ಪ ಸಾಲ್ಟನ್ನು ಕೂಡ, ನಾನು ಇಲ್ಲಿ ಸ್ವಲ್ಪ ಸಾಲ್ಟನ್ನು ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಸಾಫ್ಟ್ ಆಗಲಿ ಅಂತ. ಸಾರಿ, ಈ ರೀತಿ ಚೆನ್ನಾಗಿ ಇವಾಗ ಒಂದು ಸ್ವಲ್ಪ ಕ್ಲೋಸ್ ಮಾಡಿಬಿಟ್ಟು ನಾವು ಒಂದು ಐದು ನಿಮಿಷ ಬೇಯಿಸ್ಕೊಂಬಿಡೋಣ. ಆವಾಗ ನಮಗೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ನಾನೀಗ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಾಯ್ಲ್ ಮಾಡೋಕೆ ಬಿಟ್ಟಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ನಾವು ತೊಳೆದಿಟ್ಕೊಂಡಿರೋದನ್ನು ಸೇರಿಸ್ಕೊಳ್ಳೋಣ. ಸೊಪ್ಪು ನೀಟಾಗಿ ಅದರಲ್ಲೇ ಸಾಫ್ಟ್ ಆಗಬೇಕು. ನೀಟಾಗಿ ಬೆಂದು ನಮಗೆ ಅದು ಆಯಿಲ್ ಥರ ಬಿಟ್ಕೋಬೇಕು. ಅಲ್ಲಿವರೆಗೂ ನೀಟಾಗಿ ನೀವು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಗನೆ ಬೆಂದೋಗ್ಬಿಡುತ್ತೆ. ನೀಟಾಗಿ ಸಾಫ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡ್ರೇ ಅದು ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಎಲ್ಲದನ್ನು ಒಟ್ಟಿಗೆ ಹಾಕಿ ಬೇಯಿಸಿ ಬೇಳೆ ಜೊತೆ ಮಾಡಿದ್ರೆ ಅದು ಅಷ್ಟು ಟೇಸ್ಟ್ ಬರಲ್ಲ. ಕೆಲವೊಬ್ರು ಹಾಗೆ ಮಾಡ್ತಾರೆ. ಸೊ gongura Pappu ಅಂದ ತಕ್ಷಣನೇ ಆಂಧ್ರ ಸ್ಟೈಲಲ್ಲಿ ಅದು ಸುಮಾರು ಜನ ಏನು ಮಾಡಿಬಿಡ್ತಾರೆ ಅಂದರೆ ಕುಕ್ಕರ್ಗೆ ಹಾಕಿ ಬಾಯ್ಲ್ ಮಾಡಿಬಿಡ್ತಾರೆ ಬೇಳೆ ಜೊತೆಯಲ್ಲೇ. ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ನೀವು ಈ ರೀತಿ ಮಾಡ್ಕೊಂಡು ನೋಡಿ, ಅದರ ಟೇಸ್ಟು ನಿಮಗೆ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇದ್ರ ಟೇಸ್ಟು ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೋಡಿ, ಹೀಗೆ ಇದನ್ನು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಹಾಗೇನೆ ನೀಟಾಗಿ ಬೆಂದ್ಕೊಂಡ್ಬಿಡುತ್ತೆ.
ಈಗ ನಾನು ಪ್ಲೇಟ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಫೈವ್ ಮಿನಿಟ್ಸ್ ಹಾಗೆ ಇರಲಿ. ನೋಡಿ, ಈ ಥರ ನೋಡಿ ಸಾಫ್ಟ್ ಆಗಿಬಿಡ್ತು. ಇನ್ನೊಂದು ಸ್ವಲ್ಪ ಆಗಬೇಕು, ಸ್ವಲ್ಪ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಆದರೆ ಸಾಕು. ಬೇಗ ಫಾಸ್ಟಾಗಿ ಬೆಂದೋಗ್ಬಿಡುತ್ತೆ, ಅದೇನು ಸೊಪ್ಪಲ್ವಾ, ಬೇಗನೆ ಬೆಂದೋಗ್ಬಿಡುತ್ತೆ. ಈ ರೀತಿ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡು ಮಾಡ್ಕೊಂಡು ಇದು ಮಾಡಿ ಸ್ವಲ್ಪ ನೀಟಾಗಿ ಆಯಿಲೆಲ್ಲ ಬಿಟ್ಬಿಡ್ಬೇಕದು. ಇವಾಗಲೂ ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಇನ್ನೊಂದು ಸ್ವಲ್ಪ ಹಾಗೆ ಇದು ಮಾಡಿದ್ರೆ ಆಯಿತು. ಇದರಲ್ಲಿ ಬೆಳ್ಳುಳ್ಳಿನೇ ಹೈಲೈಟು. ಹಾಗೆ ಇದರಲ್ಲಿ ಹಾಕೋ ಪ್ರಮಾಣ ಕೂಡ ಎರಡು ಈಕ್ವಲ್ ಇರ್ಬೇಕು. ನಾವು ಬೇಳೆ ಹಾಗೆ ನಾವು ನೋಡಿ ಇದು ಸೊಪ್ಪಿರುತ್ತಲ್ಲ, ಸ್ವಲ್ಪ ಈಕ್ವಲ್ ಆಗೇ ತಗೋಬೇಕು. ತುಂಬ ಸೊಪ್ಪು ತಗೊಂಡು ಸ್ವಲ್ಪ ಬೇಳೆ ತಗೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಬೇಳೆ ಜಾಸ್ತಿ ಆಗಿ ಸೊಪ್ಪು ಕಮ್ಮಿ ಆದರೂ ಚೆನ್ನಾಗಿರಲ್ಲ. ಸೊ ಎರಡೂ ಒಂದು ಅದಕ್ಕೆ ಒಂದೇ ಪ್ರಮಾಣದಲ್ಲಿ ಇರಬೇಕು, ಆವಾಗಲೇ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅದೇ ಥರನೇ ಬರುತ್ತೆ. ಸೊ ನೀವು ಮಾಡ್ಕೊಳ್ಳುವಾಗ ಕರೆಕ್ಟಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಅದೇ ರೀತಿ ನಾನು ಸ್ವಲ್ಪ ಬೆಂದಿದೆ ಅಲ್ವಾ, ಸ್ವಲ್ಪ ಆಯಿಲೆಲ್ಲ ನೋಡಿ ಸೈಡಲ್ಲೆಲ್ಲ ಬಿಟ್ಕೋತಾ ಇದೆ. ಸೊ ನಾವು ಈ ಟೈಮಲ್ಲಿ ಸ್ವಲ್ಪ ಖಾರ ಸೇರಿಸ್ಕೊಳ್ಳಿ. ನಾವು ಆಲ್ರೆಡಿ ಗ್ರೀನ್ ಚಿಲ್ಲಿ ಕೂಡ ಹಾಕಿದ್ದೀವಿ, ನೀವು ನೋಡ್ಕೊ ನೋಡಿಕೊಂಡು ಸೇರಿಸಿ. ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಬಿಟ್ಟು ಸೇರಿಸಿ. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಹುಳಿ ಅಂಶ ಇರುತ್ತೆ, ಸೊ ನಾವಿನ್ನೂ ಹುಳಿ ಸೇರಿಸ್ಬೇಕು ಇದಕ್ಕೆ. ಹಾಗೆ ನಾವು ಅದನ್ನು ಸೇರಿಸಿದ್ರೇ ಅದು ಒಳ್ಳೆ ಟೇಸ್ಟ್ ಕೊಡೋದು. ಬರೀ ಇದ್ರಲ್ಲಿ ಬರೋ ಹುಳಿನೇ ಸಾಕಾಗಲ್ಲ. ಸೊ ನಾವು ಟೊಮೆಟೊ ಕೂಡ ಹಾಕಿದ್ದೀವಿ, ಆದರೂ ಕೂಡ ನಮಗೆ ಅದಕ್ಕೆ ಸ್ವಲ್ಪ ಹುಳಿ ಕ್ವಾಂಟಿಟಿ ಜಾಸ್ತಿನೇ ಇರಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಈಗ ನಾನು ಸ್ವಲ್ಪ ನಾನು ಹುಣಸೆ ಹುಳಿ ಹಿಂಡಿಟ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟಷ್ಟೇ, ಸ್ವಲ್ಪ ಮಾತ್ರನೇ. ಇದನ್ನು ಕೂಡ ಸೇರಿಸ್ಕೊಳ್ಳಿ. ಸ್ವಲ್ಪ ಹುಳಿನೇ ಹಾಕ್ಕೊಂಡ್ರೇ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟಾದರೂ ಸೇರಿಸ್ಕೊಳ್ಳಿ, ಆವಾಗಲೇ ಅದು ಟೇಸ್ಟು ಡಬಲ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಹುಳಿ ಸೇರಿಸ್ಕೊಳ್ಳೋದ್ರಿಂದ. ನೋಡಿ, ಇದು ಫುಲ್ ಸಾಫ್ಟ್ ಆಗಿದೆ. ಈಗ ನೋಡಿದ್ರಲ್ಲ ಯಾವ ಥರ ಇದ್ದಿದೆ, ಯಾವ ಥರ ಆಗಿದೆ ಅಂತ. ಇವನ್ ಇದಕ್ಕೆ ನಾವು ಈ ಪಪ್ಪುಗೆ ಏನಂದರೆ ನಾವು ಹಪ್ಪಳ ಆಗಲಿ, ಸೈಡಿಗೆ ಏನಾದ್ರು ಪಲ್ಯ ಆಗಲಿ, ಇಲ್ಲ ಎಗ್ ಆಮ್ಲೆಟು ಅಥವಾ ಏನಾದ್ರು ಚಿಕನ್ ಡ್ರೈ ಈ ಥರ ಏನಾದ್ರು ಮಾಡಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸೈಡ್ ಕಾಂಬಿನೇಷನ್ಗೆ. ಇಲ್ಲಾಂದರೆ ಯಾವುದಾದ್ರು ಪೊಟ್ಯಾಟೊ ಏನಾದ್ರು ಪಲ್ಯ ಥರ ಏನಾದ್ರು ಮಾಡಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾವು ಬೇಳೆ ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದು ಆಗಿದೆ. ಸೊ ಅದನ್ನು ಕೂಡ ಇವಾಗ ಸೇರಿಸ್ಕೊಳ್ಳೋಣ. ಹಾಗೆ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ನೋಡಿ ಈ ಥರ ಇದೆ, ಆಲ್ರೆಡಿ ಮೆತ್ತಗಾಗಿದೆ. ಸ್ವಲ್ಪ ನೀವು ಈ ಥರ ಮ್ಯಾಶ್ ಮಾಡ್ಕೊಳ್ಳಿ, ಯಾವುದಾದ್ರೂ ಒಂದು ಈ ಥರ ಈ ಥರದ್ದೇನಾದ್ರು ತೊಗೊಂಡು ಈ ರೀತಿ ಮ್ಯಾಶ್ ಮಾಡ್ಕೊಳ್ಳಿ. ಹಾಗೆ ಈ ಸೊಪ್ಪಿಗೆ ನೀವೇನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ. ನಮ್ಮ ಸೈಡ್ ಆದರೆ, ತೆಲುಗು ಅಲ್ಲಾದರೆ ಗೋಂಗೂರ ಅಂತೀವಿ, ಕನ್ನಡದಲ್ಲಾದರೆ ಏನದು ಪುಂಡೆ ಸೊಪ್ಪು ಅಂತೀವಿ, ಪುಂಡಿ ಸೊಪ್ಪು ಅಂತೀವಿ. ಇದನ್ನು ನಾನು ಮೂರು ಕೇಳಿರೋದು. ಸೊ ನೀವೇನಾದರೂ ಬೇರೆ ಹೆಸರಿದ್ರೆ ಅದಕ್ಕೆ ಸೊ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾವು ಕೂಡ ತಿಳ್ಕೊತೀವಿ ಅದಕ್ಕೆ ಈ ಥರನೂ ಹೆಸರಿರುತ್ತಾ ಅಂತ. ಸೊ ಈ ಥರ ನೀಟಾಗಿ ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ನೋಡಿ, ಮ್ಯಾಶ್ ಆಗಿದೆ. ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ ನಾವು. ನೋಡಿ, ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇರಬೇಕು ನಮಗೆ ಪಪ್ಪು ಅಂದರೆ. ನೋಡಿ, ಈ ಥರ ಎಷ್ಟು ನೀಟಾಗಿದೆ ಅಂತ. ಇದು ನಾವು ಚಪಾತಿ, ರೊಟ್ಟಿ, ಈ ಥರ ನಾವು ರೈಸ್ಗೆ, ಮುದ್ದೆಗೆ ಯಾವುದಕ್ಕಾದರೂ ಈ ಥರ ತಿನ್ಬೋದು. ಇದನ್ನು ಟೇಸ್ಟ್ ಮಾಡಿ ನೋಡಿ ಒಂದ್ಸರಿ, ಉಪ್ಪು ಖಾರ ಎಲ್ಲ ಸರಿಗಿದೆಯಾ ಅಂತ. ನಾನು ಆಗಲೇ ಸ್ವಲ್ಪ ಮಾತ್ರನೇ ಸಾಲ್ಟ್ ಸೇರಿಸಿದ್ದು, ಸೊ ಜಾಸ್ತಿ ಸೇರಿಸಿರ್ಲಿಲ್ಲ. ಸೊ ಉಪ್ಪು ಕಮ್ಮಿ ಇದೆ, ಸ್ವಲ್ಪ ಸೇರಿಸ್ಕೊಳ್ಳೋಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ರೆಡಿ ಆಯಿತು gongura Pappu. ಈಗ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದ್ಸರಿ ನಾವೆಲ್ಲ ಹಾಕ್ಕೊಂಡ್ಮೇಲೆ ಒಂದ್ಸರಿ ಕುದ್ರೆ ಸಾಕು. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈಗ ರೈಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ತಿನ್ನಿ, ತಿಂದು ನೋಡಿ, ಟೇಸ್ಟ್ ಮಾಡಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ ಯಾವ ಥರ ಇದೆ ಅಂತ. ಈಗ ಇದು ಕಾಂಬಿನೇಷನು ಒಂದು ಹಪ್ಪಳ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಮಾಡಿ ಹೇಳಿ ಹೇಗಿದೆ ಅಂತ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching.